ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಈ ದಿನ ತಮಗೆಲ್ಲ ಸಂತಸದಾಯಕವಾಗಿರಲಿ, ಸಂತೋಷ ತಮ್ಮ ಬದುಕಿನ ಭಾಗ ಆಗಿರಲಿ. ಸೊ ಇವತ್ತು ಕೂಡ ಮೀಡಿಯಾ ವಾಚ್ ಮಾಡೋದಕ್ಕಾಗಿ ಬಂದಿದ್ದಾರೆ. ನನ್ನ ಜೊತೆ ಇವತ್ತಿನ ಎಲ್ಲ ಪತ್ರಿಕೆಗಳು ಇವೆ. ಬಹಳ ಮುಖ್ಯವಾದ ಸುದ್ದಿಗಳ ಬಗ್ಗೆ ನಾವು ಮಾತನಾಡೋಣ. ಯಾವ ಸುದ್ದಿಗೆ ಮಹತ್ವ ನೀಡಲಾಗಿದೆ, ಯಾವ ಸುದ್ದಿಗೆ ಮಹತ್ವ ನೀಡಲಾಗಿಲ್ಲ, ಸುದ್ದಿಯ ಹಿಂದಿನ ಸುದ್ದಿ ಏನು ಅನ್ನೋದ್ರ ಬಗ್ಗೆ ಮಾತನಾಡೋಣ. ಮೊದಲನೇ ಬಹಳ ಪ್ರಮುಖವಾಗಿ ಇವತ್ತಿನ ಸುದ್ದಿಗಳನ್ನು ನೋಡೋದಾದರೆ, ಮೊದಲ ಸುದ್ದಿ, ಇದಕ್ಕೆ ನಾವೇನು ಬ್ಯಾನರ್ ಹೆಡ್ಲೈನ್ ಸುದ್ದಿ ಅಂತೀವಿ, ಅದು ಬ್ಯಾಂಕುಗಳ ಖಾಸಗೀಕರಣ, ಉದ್ಯಮದ ಪುನರ್ರಚನೆ, ಷೇರು ಮಾರಾಟಕ್ಕೂ ಕೇಂದ್ರದ ಯೋಜನೆ. ಸೊ ಸರ್ಕಾರಿ ಬ್ಯಾಂಕುಗಳ ಮಾರಾಟಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಸೊ ಬ್ಯಾಂಕ್ ರಾಷ್ಟ್ರೀಕರಣವಾಗಿ 51 ವರ್ಷಗಳು ಸಂದಿವೆ. ಬ್ಯಾಂಕ್ಗಳನ್ನು ಜನಸಾಮಾನ್ಯರ ಮನೆಯ ಬಾಗಿಲಿಗೆ ತೆಗೆದುಕೊಂಡು ಹೋಗುವುದಕ್ಕಾಗಿಯೇ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಲಾಯಿತು. ಅದಾದ ಮೇಲೆ ಬ್ಯಾಂಕ್ಗಳು ಸಾಮಾನ್ಯ ಜನರಿಗೆ ತಲುಪಿಸುವ ಸಲುವಾಗಿ ಒಂದು ಬಹಳ ಮುಖ್ಯವಾಗಿ ಸಾಲ ಮೇಳಗಳನ್ನು ಮಾಡಲಾಯಿತು. ಇದರ ನೇತಾರರಾಗಿದ್ದರು ಕರ್ನಾಟಕದವರೇ ಆದಂಥ ಜನಾರ್ದನ್ ಪೂಜಾರಿ ಅವರು. ಅವರು ತಮ್ಮ ರಾಜಕೀಯ ಬದುಕಿನ ಕೊನೆಯ ಘಟ್ಟದಲ್ಲಿದ್ದಾರೆ. ಆವಾಗ ಅವ್ರನ್ನ ಲೋನ್ ಪೂಜಾರಿ ಅಂತಾನೆ ಕರೆಯಲಾಗ್ತಿತ್ತು. ಆ ಒಂದು ಇತಿಹಾಸ ಬದಲಾಗ್ತಾ ಇದೆ ಅನ್ನೋದು. ಇನ್ನೊಂದು ಬಹಳ ಮುಖ್ಯವಾದ ಸುದ್ದಿ, ಲಾಕ್ಡೌನ್ ಅಂತ್ಯ, ರಾತ್ರಿ ಕರ್ಫ್ಯೂ ಮುಂದುವರಿಕೆ. ಸೊ ಬಹುಮಟ್ಟಿಗೆ ಇವತ್ತಿನ ಏನಿದೆ, ಇವತ್ತು ಲಾಕ್ಡೌನ್ನ ಕೊನೆಯ ದಿನ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಬಹಳ ಪ್ರಮುಖವಾಗಿ ನಾಳೆಯಿಂದ ಲಾಕ್ಡೌನ್ ಹೋಗಬಹುದು ಅನ್ನುವ ಸುದ್ದಿ ಇದೆ. ಇನ್ನೊಂದು ಸುದ್ದಿ, ನಾನು ಇವತ್ತು ಅದು ಮಾತನಾಡುವ ಬೇಕಾದ ಸುದ್ದಿ, ಅದು ಕೋವಿಡ್ ಹಿಮ್ಮಟ್ಟಿಸಿದ ಪಾದರಾಯನಪುರ, 10 ದಿನಗಳಿಂದ ಈ ವಾರ್ಡ್ನಲ್ಲಿ ಹೊಸ ಕೊರೋನಾ ಸೋಂಕು ಪ್ರಕರಣ ಇಲ್ಲ. ಸೊ ಇದು ಬಹಳ ಮುಖ್ಯವಾದ ಸುದ್ದಿ ಅಂತ ಅನಿಸುತ್ತೆ. ಹಾಗೆ ಇದರ ಜೊತೆಗೆ ಇನ್ನೊಂದು ಸುದ್ದಿ ಇದೆ, ಅದು ತಿರುಪತಿ ದೇವಸ್ಥಾನದ 8 ಜನ ಪೂಜಾರಿಗಳಿಗೆ ಕೊರೋನಾ ಬಂದಿದೆ ಅನ್ನೋದು. ಇವೆರಡೂ ಸುದ್ದಿಗಳನ್ನು ನಾವು ಅಕ್ಕಪಕ್ಕದಲ್ಲಿ ಇಟ್ಟುಕೊಂಡು ಇವತ್ತು ನಾವು ಚರ್ಚೆ ಮಾಡೋಣ. ಪಾದರಾಯನಪುರ ಏನಿದೆ, ಪಾದರಾಯನಪುರಕ್ಕೆ ಕೊರೋನಾ ಬಂದಾಗ ನಮ್ಮ ಮಾಧ್ಯಮಗಳು ಅದನ್ನು ಯಾವ ರೀತಿ ವಿಶ್ಲೇಷಿಸಿದವು ಅನ್ನುವುದು ನಮಗೆ ಗೊತ್ತಿದೆ. ಇಡೀ ಪಾದರಾಯನಪುರದ ಅಲ್ಲಿ ಏನು ಕೊರೋನಾ ಬಂದಿದ್ದನ್ನು ಎತ್ತಿಕೊಂಡು ಒಂದು ಸಮುದಾಯದ ಮೇಲೆ ಸತತವಾದ ದಾಳಿಯನ್ನು ಮಾಧ್ಯಮಗಳು ನಡೆಸಿದವು. ಕೊರೋನಾಗೂ ಕೂಡ ಕೋಮು ಸೋಂಕು ತಗಲಿತ್ತು. ಅದು ಕೋಮು ವೈರಸ್ ಆಗಿತ್ತು. ಮಾಧ್ಯಮಗಳು ಬಿತ್ತಿದ ಕೋಮು ವೈರಸ್ ಹೋಗ್ಬಿಟ್ಟು ಅದು ತಬ್ಲಿಗಿ ವೈರಸ್ ಬೇರೆ ಬೇರೆ ರೂಪಗಳನ್ನು ಪಡೆದುಕೊಳ್ತು. ಅದರ ಅಪಾಯ ಯಾವ ರೀತಿ ಇತ್ತು ಅಂತಂದರೆ, ಸತತವಾಗಿ ದಿನಗಟ್ಟಲೆ ಅದು ಒಂದು ಧರ್ಮದ ಜೊತೆ, ಎಸ್ಪೆಷಲಿ ಮುಸ್ಲಿಂ ಧರ್ಮದ ಜೊತೆ ಅದನ್ನು ಸೇರಿಸಿ ಮಾಧ್ಯಮಗಳು ಬಿತ್ತರಿಸ್ತು. ಎಲ್ಲ ಸಾಮಾನ್ಯ ಜನ ಬಹಳ ಮುಖ್ಯವಾಗಿ ಓ ಇದೇನು ಮುಸ್ಲಿಮರೇ ತಂದಂಥ ವೈರಸ್ ಅನ್ನುವ ರೀತಿ ಮಾತನಾಡುವ ವಾತಾವರಣವನ್ನು ಸೃಷ್ಟಿಸಲಾಯಿತು. ಇವತ್ತಿನ ಸುದ್ದಿ ಏನಿದೆ, ಈ ಸುದ್ದಿಯ ಬಗ್ಗೆ ಮಾಧ್ಯಮಗಳು ಎಷ್ಟು ಮಹತ್ವ ಕೊಟ್ಟಿದ್ದಾವೆ ಅನ್ನುವುದು. ಸೊ ಈ ಸುದ್ದಿ ಹೇಳುತ್ತೆ, ಕೋವಿಡ್ ಹಿಮ್ಮೆಟ್ಟಿಸಿದ ಪಾದರಾಯನಪುರ, 10 ದಿನಗಳಿಂದ ಈ ವಾರ್ಡ್ನಲ್ಲಿ ಹೊಸ ಕೊರೋನಾ ಸೋಂಕು ಪ್ರಕರಣ ಪತ್ತೆ ಇಲ್ಲ. ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಕೋವಿಡ್ ಪ್ರಕರಣಗಳ ಹಾಟ್ಸ್ಪಾಟ್ ಅಂತೆ ಗುರುತಿಸಿಕೊಂಡಿದ್ದ ಪಾದರಾಯನಪುರ ವಾರ್ಡ್ನಲ್ಲಿ ಸೋಂಕು ಬಹುತೇಕ ನಿಯಂತ್ರಣಕ್ಕೆ ಬಂದಿದೆ. ನಗರದೆಲ್ಲೆಡೆ ಈಗ ಸೋಂಕು ವ್ಯಾಪಕವಾಗಿ ಕಂಡು ಬರ್ತಾ ಇದ್ದರೆ ಈ ವಾರ್ಡ್ನಲ್ಲಿ ಪ್ರಕರಣಗಳು ಗಣನೀಯವಾಗಿ ಇಳಿಮುಖವಾಗಿವೆ. 10 ದಿನಗಳಿಂದ ಇಲ್ಲಿ ಒಂದೇ ಒಂದು ಕೋವಿಡ್ ಪ್ರಕರಣ ವರದಿಯಾಗಿಲ್ಲ. ಇದು ಬಹಳ ಸಂತಸದಾಯಕವಾದದ್ದು ಅಂತ ಅಲ್ಲಿಯ ಜನರಿಗೆ ಕೂಡ ನಾವು ಕೃತಜ್ಞತೆ ಸಲ್ಲಿಸಬೇಕು. ಹಾಗೆಯೇ ಏನು BBMP ಕೂಡ ನಾವು ಕೃತಜ್ಞತೆಗಳನ್ನು ಸಲ್ಲಿಸಬೇಕು, ಅಭಿನಂದನೆಗಳನ್ನು ಸಲ್ಲಿಸಬೇಕು. ರಾಜ್ಯದಲ್ಲಿ ಮೊದಲ ಸೀಲ್ ಡೌನ್ ಆಗಿದ್ದ ವಾರ್ಡ್ ಪಾದರಾಯನಪುರ. ಇಲ್ಲಿನ ಪಾಲಿಕೆ ಸದಸ್ಯ ಇಮ್ರಾನ್ ಪಾಷಾ ಅವರಿಗೂ ಸೋಂಕು ತಗಲಿತ್ತು. ಚಿಕಿತ್ಸೆ ಪಡೆದು ಅವರು ಗುಣಮುಖರಾದರು. ಇಡೀ ವಾರ್ಡನ್ನು ಕಂಟೈನ್ಮೆಂಟ್ ಪ್ರದೇಶ ಎಂದು ಘೋಷಿಸಿ BBMP ನಿರ್ವಹಣೆ ಮಾಡಿತ್ತು. 21,578 ಜನಸಂಖ್ಯೆ ಇರುವ ಈ ವಾರ್ಡ್ನಲ್ಲಿ 6,254 ಮನೆಗಳಿವೆ. ಏಪ್ರಿಲ್ 9ರಿಂದ ಸೀಲ್ ಡೌನ್ ಮಾಡಲಾಗಿತ್ತು. ಏಪ್ರಿಲ್ 19ರಂದು ಕಂಟೈನ್ಮೆಂಟ್ ವಲಯ ಎಂದು ಗುರುತಿಸಲಾಗಿತ್ತು. ಜೂನ್ 21ರಿಂದ ಕಂಟೈನ್ಮೆಂಟ್ ವಲಯದ ವ್ಯಾಪ್ತಿಯಿಂದ ಈ ವಾರ್ಡ್ ಮುಕ್ತಾಯಗೊಂಡಿದೆ. ಇಡೀ ರಾಜಧಾನಿಯಲ್ಲಿ ಸೋಂಕಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಏರುಮುಖವಾಗ್ತಾ ಇದೆ. ಆದರೆ ಪಾದರಾಯನಪುರದ ನಿವಾಸಿಗಳು ಸದ್ಯಕ್ಕೆ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಒಟ್ಟು 90 ಮಂದಿಗೆ ಕೋವಿಡ್ ಸೋಂಕು ತಗುಲಿದ್ದು 98% ಮಂದಿ ಗುಣಮುಖರಾಗಿದ್ದಾರೆ. ವಾರಕ್ಕೆ 1 ಅಥವಾ 2 ಪ್ರಕರಣ ಮೊದಲೇ ವರದಿಯಾಗ್ತಾ ಇತ್ತು. ಕಳೆದ ವಾರದಿಂದ ಅದೂ ಇಲ್ಲ. ವಾರ್ಡ್ನ ಜನರು ಭಯದಿಂದ ಹೊರಗೆ ಬಂದಿದ್ದಾರೆ. BBMP ಕೈಗೊಂಡ ಕ್ರಮಗಳು ಮತ್ತು ಜನರ ಜಾಗೃತಿ ವಹಿಸಿದ ಕಾರಣದಿಂದ ನಿಯಂತ್ರಣ ಸಾಧ್ಯವಾಯಿತು ಎನ್ನುತ್ತಾರೆ ವಾರ್ಡ್ ನಿವಾಸಿಗಳು. ಸೊ ಇದು ವಿಸ್ತೃತವಾದ ಒಂದು ವರದಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿದೆ. ಮೊದಲು ಪ್ರಜಾವಾಣಿ ಪತ್ರಿಕೆಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕು ಈ ಮಹತ್ವದ ಸುದ್ದಿಯನ್ನು ಪ್ರಕಟಿಸಿದ್ದಕ್ಕಾಗಿ. ಇದು ಎರಡನೇ ಪುಟದಲ್ಲಿದೆ, ಇದು ಮೊದಲ ಪುಟದಲ್ಲಿ ಬರಬಹುದಾಗಿತ್ತು. ಯಾಕೆಂದರೆ ಪಾದರಾಯನಪುರವನ್ನು ಹಿಡಿದುಕೊಂಡು ಒಂದು ಕಮ್ಯುನಿಟಿಯ ಮೇಲೆ ಸತತವಾದ ದಾಳಿ ನಡೆಸಿದ್ದಿದೆಯಲ್ಲ ಮಾಧ್ಯಮಗಳು, ಅದರ ಪ್ರಾಯಶ್ಚಿತ್ತಕ್ಕಾಗಿ ಅಟ್ಲೀಸ್ಟ್ ಈ ಸುದ್ದಿಯನ್ನು ಮುಖಪುಟದಲ್ಲಿ ತೆಗೆದುಕೊಳ್ಬೇಕಾಗಿತ್ತು. ನಿಯಂತ್ರಣ ಸವಾಲಿನಿಂದ ಕೂಡಿತ್ತು ಅಂತ. ನಗರದಲ್ಲಿ ಮೊದಲು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕೋವಿಡ್ ಪ್ರಕರಣಗಳು ಕಂಡುಬಂದಿದ್ದು ಪಾದರಾಯನಪುರ ವಾರ್ಡ್ನಲ್ಲಿ. ಸೋಂಕು ಹರಡದಂತೆ ನಿಯಂತ್ರಿಸಲು ನಮ್ಮ ಮುಂದೆ ಸಿದ್ಧ ಮಾದರಿಗಳು ಇರಲಿಲ್ಲ. ಇನ್ನೊಂದೆಡೆ ಸೋಂಕಿನ ಯಾವುದೇ ಲಕ್ಷಣ ಇಲ್ಲದವರನ್ನು ಆಸ್ಪತ್ರೆಗೆ ಕರೆದೊಯ್ಯುವುದು, ಅವರ ಜೊತೆ ನೇರ ಹಾಗೂ ಪರೋಕ್ಷ ಸಂಪರ್ಕ ಹೊಂದಿದ್ದವರ ಮನವೊಲಿಸಿ ಕ್ವಾರಂಟೈನ್ ಮಾಡುವುದು ನಿಜಕ್ಕೂ ಸವಾಲಿನ ಕೆಲಸವಾಗಿತ್ತು ಎನ್ನುತ್ತಾರೆ ದಕ್ಷಿಣ ವಲಯದ ಆರೋಗ್ಯಾಧಿಕಾರಿ ಡಾಕ್ಟರ್ ಮನೋರಂಜನ್ ಹೆಗ್ಡೆ. ಆಶಾ ಕಾರ್ಯಕರ್ತರು, ಆರೋಗ್ಯ ಸಹಾಯಕರು, ವೈದ್ಯರು ಹಾಗೂ ಅಧಿಕಾರಿಗಳೆಲ್ಲರ ಶ್ರಮದಿಂದಾಗಿ ಈ ವಾರ್ಡ್ನಲ್ಲಿ ಸೋಂಕು ನಿಯಂತ್ರಣ ಸಾಧ್ಯವಾಗಿದೆ. ಅವರೆಲ್ಲ ಧೃತಿಗೆಡದೆ ಕಾರ್ಯನಿರ್ವಹಿಸಿದ್ದಾರೆ ಅಂತ ಹೇಳಿದರು. ಎಸ್, ಭಾಳ ಮಹತ್ವದ ಸುದ್ದಿ ಅನಿಸುತ್ತೆ. ಯಾಕೆಂದರೆ ಪಾದರಾಯನಪುರ ಅನ್ನುವುದು ಇಡೀ ಆ ಒಂದು ಅಲ್ಲಿ ಬಂದಂಥ ವೈರಸ್ ಇದೆಯಲ್ಲ, ಅದು ಕೋಮು ವೈರಸ್ ಆದದ್ದು. ಆ ಕೋಮು ವೈರಸ್ಸನ್ನು ಮಾಧ್ಯಮಗಳು ಸತತವಾಗಿ ಬಿತ್ತರ ಮಾಡಿದ್ದು ಹಾಗೂ ಸಮಾಜದಲ್ಲಿ ಎರಡು ಕಮ್ಯುನಿಟಿಯ ನಡುವೆ, ಎರಡು ಸಮುದಾಯದ ನಡುವೆ ಒಂದು ಬಿರುಕನ್ನು ಸೃಷ್ಟಿಸಿದ್ದಂಥದ್ದು. ಹಾಗೆಯೇ ಇಡೀ ಮುಸ್ಲಿಮರನ್ನೇ ಟಾರ್ಗೆಟ್ ಮಾಡಿ ವರದಿಗಳನ್ನು ಸತತವಾಗಿ ನಮ್ಮ ಮಾಧ್ಯಮಗಳು ಮಾಡೋದು, ಸಾಮಾನ್ಯ ಜನ ಅದನ್ನು ನಂಬುವಂಥ ಸ್ಥಿತಿ ಬಂತು. ರಸ್ತೆಗಳಲ್ಲಿ ಇನ್ನೊಂದರಲ್ಲಿ ಯಾರ ಹತ್ರ ಮಾತನಾಡಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ನೋಡಿ, ಇಡೀ ವೈರಸ್ ಹಬ್ಬುವುದಕ್ಕೆ ಮುಸ್ಲಿಮರೇ ಕಾರಣ ಅನ್ನುವ ವಾತಾವರಣವನ್ನು ಮಾಧ್ಯಮಗಳು ಸೃಷ್ಟಿಸಿದವು. ಮಾಧ್ಯಮಗಳ ಮೂಲ ಉದ್ದೇಶ ಇದೆಯಲ್ಲ, ಅದು ಸಮಾಜವನ್ನು ಒಡೆಯುವುದಲ್ಲ, ಸಮಾಜವನ್ನು ಒಂದುಗೂಡಿಸೋದಾಗಿತ್ತು. ಅವರು ಇದಕ್ಕೆ ಕೋಮು ಬಣ್ಣವನ್ನು ಬರೆದಿದ್ದೇನಿದೆ, ತಬ್ಲಿಗಿ ಅನ್ನುವ ಹೆಸರನ್ನು ನೀಡಿ ತಬ್ಲಿಗಿ ವೈರಸ್ ಅನ್ನೋದು ಹಾಕಿ ಪಾದರಾಯನಪುರದ ಬಂದಾಗ ಮುಸ್ಲಿಮನ್ನ ಟಾರ್ಗೆಟ್ ಮಾಡಿದ್ದು ಅಕ್ಷಮ್ಯ ಅಪರಾಧ. ಆ ಅಪರಾಧವನ್ನು ಮಾಧ್ಯಮ ಮಾಡ್ತಾ ಬಂತು. ಸೊ ಇವತ್ತು ಈ ಒಂದು ಆಶಾದಾಯಕವಾದ ಒಂದು ಬೆಳವಣಿಗೆ, ಕಳೆದ 10 ದಿನಗಳಿಂದ ಒಂದೇ ಒಂದು ಪ್ರಕರಣ ಪಾದರಾಯನಪುರದಲ್ಲಿ ಬಂದಿಲ್ಲ. ಇದ್ರ ಬಗ್ಗೆ ಇವತ್ತು ಮಾಧ್ಯಮಗಳು ವಿಶೇಷ ವರದಿಗಳನ್ನು ಮಾಡಬೇಕು ಅಂತ ನನಗೆ ಅನಿಸುತ್ತೆ. ಇವತ್ತು ಹೋಗಿ ಆ ವೈದ್ಯರು ಏನೇ ಇದ್ದಾರೆ, ಮನೋರಂಜನ್ ಹೆಗ್ಡೆ, ಡಾಕ್ಟರ್ ಮನೋರಂಜನ್ ಹೆಗ್ಡೆ ಅವ್ರನ್ನ, BBMP ಅವ್ರನ್ನ ಕರೆದು ಮಾತನಾಡಿಸಿ, ಹೇಗೆ 10 ದಿನಗಳ ಕಾಲ ಒಂದೇ ಒಂದು ಸೋಂಕು ಬಂದಿಲ್ಲ ಒಬ್ಬರಿಗೂ ಅನ್ನುವುದು ಅಲ್ಲಿ ಅದೊಂದು ಮಾದರಿ ಆಗಬಹುದಾ ಅನ್ನೋದನ್ನು ತಿಳಿಸಬೇಕಾದ ಕೆಲಸ, ಕರ್ತವ್ಯವನ್ನು ಮಾಧ್ಯಮಗಳು ಮಾಡಬೇಕು ಅಂತ ನನಗೆ ಅನಿಸುತ್ತೆ. ಹಾಗೆಯೇ ಇನ್ನೊಂದು ಸುದ್ದಿ, ಇದು ಸಂಬಂಧ ನಾನೀಗ ಪ್ರಶ್ನಿಸಬೇಕಾದ್ದದೇನೆ, ತಿರುಪತಿಯಲ್ಲಿ ಪೂಜಾ ಕೈಂಕರ್ಯಕೊಂಡಿದ್ದ 8ಕ್ಕೂ ಹೆಚ್ಚು ಜನ ಅವರಿಗೆ ಸೋಂಕು ಬಂದಿದೆ.
ಆದರೆ ಇದನ್ನು ನಾವೆಂದಾದರೂ ಹಿಂದೂ ವೈರಸ್ ಅಂತ ಹೇಳೋಕ್ಕೆ ಸಾಧ್ಯನಾ? ತಿಮ್ಮಪ್ಪನ ವೈರಸ್ ಅನ್ನೋದು ಸಾಧ್ಯನಾ? ಯಾವಾಗ ತಬ್ಲಿಗಿ ವೈರಸ್ ಅಂತ ಕೋಮು ಬಣ್ಣ ಕೊಟ್ಟಂಥ ಮಾಧ್ಯಮಗಳನ್ನು ನಾನು ಪ್ರಶ್ನಿಸ್ತೇನೆ, ಹೇಳೋಕ್ಕೆ ಸಾಧ್ಯನಾ? ನಿಮಗೆ ಆ ಧೈರ್ಯ ಇದೆಯಾ? ನೀವು ಮೊದಲನೇದಾಗಿ ಪಾದರಾಯನಪುರ ವಿಚಾರದಲ್ಲಿ ಮಾಡಿದ್ದು ಅಕ್ಷಮ್ಯ ಅಪರಾಧ ಅಂತ ನಾನು ಹೇಳ್ತೇನೆ. ಅದೇ ರೀತಿ ಈ ಒಂದು ವೈರಸ್ ಕೂಡ ಜಾತಿಯ ಬಣ್ಣವನ್ನು ಕೊಡ್ಕೊಡೋದು, ಆದರೆ ಅದರ ಬಗ್ಗೆ ಮಾಧ್ಯಮದಲ್ಲಿ ಚರ್ಚೆ ನಡೆಯಬೇಕು. ಯಾಕೆ ತಿರುಪತಿ ತಿಮ್ಮಪ್ಪನ ಸನ್ನಿಧಿಯಲ್ಲಿಯೇ ವೈರಸ್ ಯಾಕೆ ಈ ರೀತಿ ಬಂತು ಅನ್ನುವ ಚರ್ಚೆ ನಡಿಬೇಕಾಗಿದೆ. ಎಲ್ಲಿ ಆ ಪೂಜಾರಿಗಳಿಗೆ ಹಬ್ಬಿದ್ದು ಅದು ಎಲ್ಲೆಲ್ಲಿ ಹೋಯಿತು ಅನ್ನೋದ್ರ ಬಗ್ಗೆ ಚರ್ಚೆ ನಡಿಬೇಕಾಗಿದೆ. ಈಗ ಧರ್ಮದ ಬಣ್ಣವನ್ನು ತರಬೇಕಾಗಿಲ್ಲ, ನನಗೆ ಅಗತ್ಯ ಇಲ್ಲ. I don't believe in, ನಾನು ಇದಕ್ಕೆ ಧರ್ಮದ ಬಣ್ಣವನ್ನು ತರೋದು ಒಪ್ಪಲ್ಲ ನಾನು. ಯಾಕೆಂದರೆ ಧರ್ಮ ಅನ್ನೋದಕ್ಕೆ ನನಗೆ ನನ್ನದೇ ಆದ ಕಲ್ಪನೆಗಳಿವೆ, ನನ್ನದೇ ಆದ ನಂಬಿಕೆ ಇದೆ. ದೇವರಿದ್ದರೆ ದೇವರು ನಮಗೆಲ್ಲ ಒಬ್ಬನೇ ಇದ್ದಾನೆ. ದೇವನೊಬ್ಬ ನಾಮ ಹಲವು ಅನ್ನೋದು ನನ್ನ ಹಿಂದೂ ಧರ್ಮ ನನಗೆ ಕಲಿಸಿದೆ. ಆ ಕಾರಣಕ್ಕಾಗಿ ನನಗೆ ದೇವರನ್ನು ಬೇರೆ ಬೇರೆ ಹೆಸರುಗಳಲ್ಲಿ ಕರೀತಾರೆ, ಒಂದೊಂದು ಧರ್ಮ ಒಂದೊಂದು ರೀತಿ ಕರೆಯುತ್ತೆ. ಅಲ್ಟಿಮೇಟ್ಲಿ ದೇವರು ಒಬ್ಬನೇ ಇದ್ದಾನೆ. ದೇವರನ್ನು ಸೇರುವುದಕ್ಕೆ, ದೇವರನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಬೇರೆ ಬೇರೆ ದಾರಿಗಳಿವೆ. ಧರ್ಮಗಳು ಅನ್ನೋದು ದಾರಿಗಳೇ. ಇಸ್ಲಾಂ ಒಂದು ದಾರಿ ಆದರೆ ಹಿಂದೂಯಿಸಮ್ ಒಂದು ದಾರಿ, ಹಾಗೆಯೇ ಬೌದ್ಧಿಸಮ್ ಇನ್ನೊಂದು ದಾರಿ, ಕ್ರಿಶ್ಚಿಯಾನಿಟಿ ಇನ್ನೊಂದು ದಾರಿ. ಬೇರೆ ಬೇರೆ ದಾರಿಗಳ ಮೂಲಕ ದೇವರನ್ನು ಕಂಡುಕೊಳ್ಳುವ ಯತ್ನ ಮಾನವ ಇತಿಹಾಸದಲ್ಲಿ ನಡೀತಾ ಇರುತ್ತೆ. ಆದ್ದರಿಂದ ನನಗೆ ಅದು ನೀವು ಯಾವ ಹೆಸರಲ್ಲಿ ಕರಿತೀರಿ ಅನ್ನೋದು ಮುಖ್ಯ ಅಲ್ವೇ ಅಲ್ಲ. ರಾಮ ಅನ್ನಿ, ಕೃಷ್ಣ ಅನ್ನಿ, ಅಲ್ಲ ಅನ್ನಿ, ಕ್ರೈಸ್ತ ಅನ್ನಿ, ಬುದ್ಧ ಅನ್ನಿ, ಯಾರು ಬೇಕಾದರೂ ಹೆಸರು ಮುಖ್ಯ ಅಲ್ವೇ ಅಲ್ಲ. ಆದರೆ ಹೆಸರಿಗೆ ಬಡಿದಾಡುವ ಜನ ನಾವು. ಆದ್ದರಿಂದ ನನ್ನ ದೇವರು ದೊಡ್ಡವನು, ನನ್ನ ದೇವರು ದೊಡ್ಡವನೋ ಸಣ್ಣವನೋ ಅನ್ನೋದಕ್ಕಾಗಿ ಈ ದೇಶದಲ್ಲಿ ರಕ್ತಪಾತಗಳಾಗಿ ಹೋಗ್ಬಿಟ್ಟಿವೆ. ಎಲ್ಲರ ನಡುವೆ ರಕ್ತಪಾತ ಆಗಿದೆ. ಆದ್ದರಿಂದ ಮುಖ್ಯ ಅಲ್ಲ. ಆದರೆ ನಾನು ಕೇಳ್ತಾ ಇರೋದು, ಮಾಧ್ಯಮಗಳ ಈ ಬಯಾಸ್ಡ್ ಮನಸ್ಥಿತಿ ಇದೆಯಲ್ಲ, ಎಲ್ಲದರ ನಡುವೆ ತಿರುಪತಿಯಲ್ಲಿ ಕೆಲವು ದೀಪಾರತಿಗಳನ್ನು ಇನ್ನೊಂದು ಯಾವುದಾದ್ರು ಮಾಡಲಾಯಿತು ಅಂತ ಹೇಳಲಾಗ್ತಾ ಇದೆ, ಪೂಜೆಗಳನ್ನು ಮಾಡಲಾಯಿತು. ಸೊ ಆ ಸಂದರ್ಭದಲ್ಲಿ ಹಬ್ಬುತ್ತಾ ಅದು ಹೇಗೆ 8ಕ್ಕೂ ಹೆಚ್ಚು ಪೂಜಾರಿಗಳಿಗೆ ಬಂತು? ಬಂದರೆ ಅವ್ರು ಯಾರ್ಯಾರು ಸಂಪರ್ಕ ಮಾಡಿದ್ರಲ್ಲ ಅವರಿಗೆಲ್ಲ ಹಬ್ಬಿರಬಹುದಲ್ವ? ಮಾಧ್ಯಮ ಇದರ ಬಗ್ಗೆ ಕುರುಡುತನವನ್ನು ಪ್ರದರ್ಶಿಸುತ್ತೆ. ಇನ್ನೊಂದು ಧರ್ಮದ ಬಗ್ಗೆ ಮಾತನಾಡುವಾಗ ಮಾಧ್ಯಮ ಒಬ್ಬ ಕೋಮುವಾದಿಯ ಹಾಗೆ ಮಾತನಾಡುತ್ತೆ. ಆದ್ದರಿಂದ ಭಾಳ ಸಂದರ್ಭದಲ್ಲಿ ಹೇಳೋದು, ನಮ್ಮ ಮಾಧ್ಯಮ ಚಡ್ಡಿ ಹಾಕ್ಕೊಂಡಿದೆ, ಅದು ಚಡ್ಡಿ ಅಲ್ಲ ಇದು ಪ್ಯಾಂಟು ಅಂದ್ಕೊಳ್ಳಿ. ಸೊ ನಮ್ಮ ಚಡ್ಡಿ ಹಾಕಿದೆ, ನಮ್ಮ ಮಾಧ್ಯಮಕ್ಕೆ ಜನಿವಾರ ಹಾಕಲಾಗಿದೆ. ಈ ಒಂದು ಅಪಾಯದಲ್ಲಿ ನಾವಿದ್ದೀವಿ. ಇದ್ರ ಬಗ್ಗೆ ಮಾತನಾಡಲ್ಲ. ಇದೇ ತಬ್ಲಿಗೆ ನಡೆಯುವಾಗಲೇ ಉತ್ತರ ಪ್ರದೇಶದಲ್ಲಿ ಯಾವ್ಯಾವ ಧಾರ್ಮಿಕ ಆಚರಣೆಗಳು ನಡೆದವು, ಆವಾಗ ಎಷ್ಟು ಹಬ್ಬಿರ್ಬೋದು, ಅದ್ರ ಬಗ್ಗೆ ನಾವು ಮಾತನಾಡಲ್ಲ. ನಾವು ಮಾತನಾಡೋದು ನಮಗೆ ಕೋಮು ವಿಷ ಮಾಧ್ಯಮದ ಒಳಗಡೆ ತುಂಬಿದೆ ಅಂತ. ಆ ಕಾರಣಕ್ಕೆ ಪಾದರಾಯನಪುರದಲ್ಲಿ ಇವತ್ತು ಒಂದು ಐತಿಹಾಸಿಕವಾಗಿ 10 ದಿನದಿಂದ ಕೊರೋನಾ ಒಂದು ಪ್ರಕರಣ ಬಂದಿಲ್ಲ ಅನ್ನೋದೇನಿದೆ, ಅದು ನಾನು ಮಾಧ್ಯಮಕ್ಕೆ ಭಾಳ ಮಹತ್ವದ ಸುದ್ದಿಯಾಗಿ ಕಾಣಲ್ಲ. ಯಾಕೆಂದರೆ ಮಾಧ್ಯಮದ ಒಳಗಡೆ ಆ ಒಂದು ಕೋಮು ವಿಷ ಇದೆ, ಜಾತೀಯತೆ ಇದೆ. ಮಾಧ್ಯಮಕ್ಕೆ ಚಡ್ಡಿ ಮತ್ತು ಜನಿವಾರ ಎರಡನ್ನು ಹಾಕಲಾಗಿದೆ. ಈಗ ಜನಿವಾರ ಶಿವದಾರದ ನಡುವೆ ವ್ಯತ್ಯಾಸ ಇಲ್ಲ, ಶಿವದಾರವು ಕೂಡ ಈಗ ಜನಿವಾರದಂತೆ ವರ್ತನೆ ಮಾಡ್ತಿರುವಂಥ ಕಾಲಘಟ್ಟ. ಬುದ್ಧ ಬಸವ ಎಲ್ಲ ಮರೆತು ಹೋದ ಕಾಲಘಟ್ಟ ಈಗ. ಸೊ ಆ ಕಾರಣಕ್ಕಾಗಿ ಎಸ್ ಎನಿವೆ ಇದು ಬಹಳ ಮಹತ್ವದ ಸುದ್ದಿ ಅಂತ ನನಗೆ ಅನ್ನಿಸ್ತು. ಇನ್ನೊಂದು ನಾನು ರಾಷ್ಟ್ರೀಯದ ಮಾತಾಡೋದು ಬ್ಯಾಂಕ್ಗಳ ಖಾಸಗೀಕರಣಕ್ಕೆ ಸಂಬಂಧಪಟ್ಟ ಹಾಗೆ 51 ವರ್ಷಗಳ ನಂತರ ಬ್ಯಾಂಕ್ಗಳು ಮತ್ತೆ ಖಾಸಗೀಕರಣ ಆಗ್ತದೆ. ಒಂದು ವೃತ್ತ ಸಂಪೂರ್ಣವಾಗಿ ಬಂದಿದೆ. ಇದು ಕೇವಲ ಒಂದು ಖಾಸಗೀಕರಣ ಮಾತ್ರ ಅಲ್ಲ, ಆರ್ಥಿಕತೆ ಏನಿದೆ ಅದು ಬದಲಾದದ್ದು, ನಮ್ಮ ಅಪ್ರೋಚ್ಗಳು ಬದಲಾದದ್ದು. ಅಂದರೆ ಇಂದಿರಾ ಗಾಂಧಿಯವರು 69ರಲ್ಲಿ ಯಾವತ್ತು ಬ್ಯಾಂಕ್ಗಳ ರಾಷ್ಟ್ರೀಕರಣ ಮಾಡಿದ್ರೋ ಆವಾಗ ಭಾಳ ಭಾಳ ಸ್ಪಷ್ಟವಾದ ಒಂದು ನಿಲುಮೆ ಇತ್ತು, ಭಾರತದ ಆರ್ಥಿಕತೆ ಹೇಗಿರಬೇಕು ಅಂತ. ನಾವು ಮಿಕ್ಸ್ಡ್ ಎಕಾನಮಿಯನ್ನು ಫಾಲೋ ಮಾಡ್ತಿದ್ವಿ. ಒಂದೊಂದಿಗೆ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಿದ್ವು, ಇನ್ನೊಂದು ಕಡೆ ಖಾಸಗಿ ಸಂಸ್ಥೆಗಳಿದ್ವು. ಸೊ ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡಿದ್ದು ಅಷ್ಟೇ. ಆ ಕಾಲಘಟ್ಟದಲ್ಲಿ ಬ್ಯಾಂಕ್ಗಳಲ್ಲಿ ಬಹುಮಟ್ಟಿಗೆ ಬಡವರಿಗೆ ಒಂದು ಎಂಟ್ರೆನ್ಸ್ ಇರಲಿಲ್ಲ, ಬಡವರಿಗೆ ಬೇಕಾದ ಸಾಲ ಸಿಗ್ತಿರಲಿಲ್ಲ. ಸೊ ಇವತ್ತು ಆ ಪರಿಸ್ಥಿತಿ ಭಾಳ ಬದಲಾಗಿದೆ ಅಂತ ಅಲ್ಲ, ಆದರೆ ಬ್ಯಾಂಕ್ ರಾಷ್ಟ್ರೀಕರಣ ಒಬ್ಬ ಸಾಮಾನ್ಯ ಬಡವ ಕೂಡ ಬ್ಯಾಂಕುಗಳ ಮೆಟ್ಟಿಲನ್ನು ಹತ್ತುವಂತೆ ಆಯಿತು ಅನ್ನೋದು ಅದು ಐತಿಹಾಸಿಕವಾದದ್ದು. ಸಾಲಗಳು ಬೇಕಾದಾಗ ರೈತರಿಂದ ಹಿಡಿದು ಎಲ್ಲರಿಗೂ ಸಾಲ ಸಿಗುವ ವಾತಾವರಣ ಸೃಷ್ಟಿಯಾದದ್ದು ಬ್ಯಾಂಕ್ಗಳ ರಾಷ್ಟ್ರೀಕರಣದಿಂದಲೇ. ಬಹುತೇಕ ಖಾಸಗಿ ಬ್ಯಾಂಕುಗಳು ಏನಿವೆ ಇವೆಲ್ಲವೂ ಕೂಡ ಅವರು ಕೇವಲ ಲಾಭ ನಷ್ಟದ ವ್ಯವಹಾರ ಮಾಡೋದರಿಂದ ಅವರು ಒಂದು ಜಿಗಣಿಗಳಂತೆ ರಕ್ತ ಹೀರುವ ಸಂಸ್ಥೆಗಳಾಗುವ ಅಪಾಯ ಇದೆ. ಸೊ ಈಗ ಸಂಪೂರ್ಣವಾಗಿ ನೀವೇನು ಇದನ್ನು ಖಾಸಗಿ 5 ಬ್ಯಾಂಕ್ಗಳನ್ನು ಈ ವರದಿ ಏನು ಹೇಳುತ್ತೆ ಅನ್ನೋದನ್ನು ಮೊದಲು ನಾವು ನೋಡೋಣ. ಕೇಂದ್ರ ಸರ್ಕಾರವು ತನ್ನ ಮಾಲೀಕತ್ವದಲ್ಲಿರುವ ಬ್ಯಾಂಕುಗಳ ಪೈಕಿ ಅರ್ಧಕ್ಕಿಂತ ಹೆಚ್ಚಿನ ಪ್ರಮಾಣದ ಬ್ಯಾಂಕ್ಗಳನ್ನು ಖಾಸಗಿಯವರಿಗೆ ಒಪ್ಪಿಸುವ ಆಲೋಚನೆಯಲ್ಲಿ ಇದೆ. ಇಷ್ಟು ಒಂದು ಥಿಂಕಿಂಗ್ ಅಂತ, ಇನ್ನು ಫೈನಲ್ ಡಿಸಿಷನ್ ಆಗಿಲ್ಲ. ಬ್ಯಾಂಕಿಂಗ್ ಉದ್ಯಮದ ಪುನರ್ರಚನೆಯ ಪ್ರಕ್ರಿಯೆಯ ಭಾಗವಾಗಿ 5 ಬ್ಯಾಂಕುಗಳನ್ನು ಮಾತ್ರ ತನ್ನ ಅಧೀನದಲ್ಲಿ ಉಳಿಸಿಕೊಳ್ಳುವ ಉದ್ದೇಶ ಹೊಂದಿದೆ ಅನ್ನೋದು. ಈ ಯೋಜನೆಯ ಮೊದಲ ಭಾಗವಾಗಿ Bank of India, Central Bank of India, Indian Overseas Bank, UCO Bank, Bank of Maharashtra, Punjab and Sind ಬ್ಯಾಂಕ್ಗಳನ್ನು ಷೇರುಗಳನ್ನು ಮಾರಾಟ ಮಾಡಿ ಈ ಮೂಲಕ ಬ್ಯಾಂಕುಗಳನ್ನು ಖಾಸಗಿಯವರಿಗೆ ಒಪ್ಪಿಸಲಾಗುತ್ತಿದೆ ಎಂದು ಅಧಿಕಾರಿಗಳು ಹೇಳಿದರು. ಎರಡಿದೆ, ಈ ಬ್ಯಾಂಕುಗಳನ್ನು ಯಾಕೆ ನೀವು ಖಾಸಗಿಯವರಿಗೆ ಒಪ್ಪಿಸ್ತೀರಿ? ಇದು ನನ್ನ ಮೊದಲ ಪ್ರಶ್ನೆ. ಲಾಸ್ನಲ್ಲಿವೆಯಾ ಈ ಬ್ಯಾಂಕ್ಗಳೆಲ್ಲ? ಇಲ್ವಲ್ಲ. ಅಂದರೆ ನೀವು ಸಂಪೂರ್ಣವಾಗಿ ಹಣ ಇಲ್ಲದೆ ಬೀದಿಗೆ ಬಂದು ನಿಂತಿದೆ ಕೇಂದ್ರ ಸರ್ಕಾರ ಅಂತ. ಕೇಂದ್ರ ಸರ್ಕಾರದ ಕೈಲಿ ದುಡ್ಡಿಲ್ಲ, ಎಲ್ಲ ಆಸ್ತಿಗಳನ್ನ ಒಂದೊಂದಾಗಿ ಮಾರಾಟ ಮಾಡಿಬಿಟ್ಟು ಕೊಟ್ಟುಬಿಟ್ಟು ನೀವು ಆಡಳಿತ ನಡೆಸುವ ವ್ಯವಸ್ಥೆಗೆ ಬಂದಿದ್ದೀರಿ. ಇದು ಒಂದು, ಇದರಲ್ಲಿ ಅನುಮಾನನೇ ಇಲ್ಲ. ಯಾಕಂದರೆ ನೀವು ಬ್ಯಾಂಕ್ಗಳನ್ನ ಲಾಸ್ ಆದ ಬ್ಯಾಂಕುಗಳನ್ನು ಒಂದು ಸೇರಿಸುವ ವಿಲೀನ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ರಲ್ಲ, ಆವಾಗಲೇ ಅದರಲ್ಲಿ ಬೇರೆ ಬೇರೆ ವಾಸನೆ ಬರೀತಾ ಇತ್ತು. ನಮ್ಮವ್ರಿಗೆ ಬುದ್ಧಿ ಇಲ್ಲ ಬಿಡಿ. ವಿಜಯ ಬ್ಯಾಂಕ್, ಸುಂದರರಾಮ್ ಶೆಟ್ಟರ್ ಅಂತವ್ರು, ಅವರು ಯಾರು ದಕ್ಷಿಣ ಕನ್ನಡದ ಬಂಟರು ಶೆಟ್ಟರಿದ್ದಾರೆ, ಅವರಿಗೊಂದು ಉದ್ಯೋಗ ದೊರಕಲಿ ಕಟ್ಟಿದ್ರು. ಆ ಬ್ಯಾಂಕನ್ನು ಮುಳುಗಿಸಿ ಅದರ ಹೆಸರು ತಗೊಂಡು ಹೋಗ್ಬಿಟ್ಟು ಬೇರೆ ಕಡೆ ಸೇರಿಸಿದ್ರು. ಆದರೂ ದಕ್ಷಿಣ ಕನ್ನಡದವರು ಮುಚ್ಕೊಂಡು ಕೂತಿದ್ರು, ಈ ಬಂಟರು ಶೆಟ್ಟರು ಮುಚ್ಕೊಂಡು ಕೂತ್ಕೊಂಡಿದ್ರು. ಅವರ ಇಡೀ ಆತ್ಮಾಭಿಮಾನದ ಸಂಕೇತ ಆಗಿತ್ತು ವಿಜಯ ಬ್ಯಾಂಕ್. ಅಂಥ ಒಂದು ಬ್ಯಾಂಕನ್ನು ತೆಗೆದು ಅದರ ಹೆಸರನ್ನೇ ನಾಮಾವಶೇಷ ಮಾಡಿದ್ರು. ಆದರೆ ದಕ್ಷಿಣ ಕನ್ನಡ ನನ್ನ ದುಃಖ ಆಗುತ್ತೆ, ಒಂದು ಕೋಮುವಾದದ ದೊಳ್ಳಿರಿಯಲ್ಲಿ ಸಿಕ್ಕಂಥ ದಕ್ಷಿಣ ಕನ್ನಡ ಅಲ್ಲಿಯ ಜನ ಇದಕ್ಕೆ ಪ್ರತಿಭಟನೆ ವ್ಯಕ್ತಪಡಿಸಲೇ ಇಲ್ಲ. ಮೋದಿ ಮಾಡಿದ್ರೆ ಎಲ್ಲದಕ್ಕೂ ಒಳ್ಳೇದಕ್ಕಾಗಿ ಮಾಡ್ತಾರೆ ರೀ ನಮ್ಮ ಮೋದಿ ಅಂತ ಕೂತ್ಕೊಂಡ್ರು. ಸುಂದರರಾಮ್ ಶೆಟ್ಟರ ಕನಸಿನ ಸೌಧ ಇದೆಯಲ್ಲ, ಅದು ಆವಾಗಲೇ ಕುಸಿದು ಹೋಯಿತು, ಅರ್ಥ ಮಾಡ್ಕೊಂಡಿಲ್ಲ. ಈಗ ಕೂಡ ಈ ಒಂದು 5 ಬ್ಯಾಂಕ್ಗಳನ್ನ ಇಟ್ಟುಕೊಂಡು ಉಳಿದ ಬ್ಯಾಂಕ್ಗಳನ್ನು ಇವರು ಖಾಸಗೀಕರಣ ಮಾಡೋದಕ್ಕೆ ಹೊರಟಿದ್ದಾರೆ. ಅದರ ಅರ್ಥ ಅಷ್ಟೇ, ಇವ್ರ ಕೈಲಿ ದುಡ್ಡಿಲ್ಲ, ಶೇರ್ಗಳನ್ನೆಲ್ಲ ಒಂದೊಂದಾಗಿ ಸರ್ಕಾರಿ ಸ್ವಾಮ್ಯದ ಅದ್ಭುತವಾಗಿ ಕೆಲಸ ಮಾಡಿದಂಥ ಬ್ಯಾಂಕ್ಗಳನ್ನ ಮಾರಾಟ ಮಾಡ್ತಾರೆ ದುಡ್ಡಿಗಾಗಿ. ಸೊ ಬ್ಯಾಂಕಿಂಗ್ ವ್ಯವಸ್ಥೆ ಏನಾಗುತ್ತೆ ಅಂತ ನೀವು ಏನೇ ನಿಯಂತ್ರಣದಲ್ಲಿದ್ದರೂ ಕೂಡ ಖಾಸಗಿ ಬ್ಯಾಂಕ್ಗಳಿಗೂ ಮತ್ತು ಸರ್ಕಾರಿ ಬ್ಯಾಂಕ್ಗಳಿಗಿರುವ ವ್ಯತ್ಯಾಸ ಏನು ಅಂದರೆ, ಸರ್ಕಾರದ ಸ್ವಾಮ್ಯದಲ್ಲಿರುವ ಬ್ಯಾಂಕುಗಳನ್ನ ನನ್ನದು ಅನ್ನುವಾಗ ಒಬ್ಬ ಸಾಮಾನ್ಯ ಜನ ಧೈರ್ಯದಿಂದ ಎದೆ ಉಬ್ಬಿಸಿ ಎಂಟ್ರಿ ತಗೋಬೋದಾಗಿತ್ತು. ಖಾಸಗಿ ಬ್ಯಾಂಕ್ನಲ್ಲಿ ಹಂಗೆ ಮಾಡೋಕ್ಕಾಗಲ್ಲ. ಖಾಸಗಿ ಬ್ಯಾಂಕಲ್ಲಿ ಒಂದು ನೀವು ಸಾಲ ತೆಗೆದುಕೊಳ್ಳೋದು ಕಷ್ಟ, ಅವರು ಅಷ್ಟು ಗೌರವದಿಂದ ನಿಮ್ಮನ್ನು ನೋಡ್ತಾರೆ ಅನ್ನೋದಿಲ್ಲ. ಎರಡನೇದಾಗಿ ಸಾಲ ತಗೊಂಡು ಏನಾದರೂ ಕಂತು ಗಿಂತು ಕಟ್ಟೋದು ಲೇಟ್ ಆದರೆ ಅದನ್ನ ವಸೂಲಿ ಮಾಡೋದಕ್ಕೆ ಗೂಂಡಾಗಳನ್ನ ನೇಮಿಸ್ತವೆ ಖಾಸಗಿ ಬ್ಯಾಂಕ್ಗಳು. ಅದನ್ನು ಮಾಡಿಬಿಟ್ಟು ಅವ್ರಿಗೆ ಹೋಗ್ಬಿಟ್ಟು ಅವ್ರು ಗುಂಡಾಯಿಸಮ್ ಮಾಡಿ ಬಡ್ದು ಗಿಡ್ದು ಮಾಡಲಾಗ್ತದೆ. ಅಂಥ ಸಿಚುವೇಶನ್ಗೆ ಮತ್ತೆ ಬರ್ತಾ ಇದೆ ಅಂತ. ಸೊ ಇವರಿಗೆ 5 ಬ್ಯಾಂಕ್ಗಳು ಸಾಕಂತೆ. ಅಂದರೆ ಸಂಪೂರ್ಣವಾಗಿ ನಾವು ಬಂಡವಾಳಶಾಹಿಗಳ ನಿಯಂತ್ರಣಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ಸರ್ಕಾರ ಅನ್ನೋದು ಭಾಳ ಮುಖ್ಯವಾದ್ದು. ಸೊ ಇದು ಭಾಳ ದುಃಖಕರವಾದ್ದು. ಇನ್ನೊಂದು ನೋಡಿದೆ, ಅದು ಕೆಫೆ ಕಾಫಿ ಡೇಗೆ ಸಂಬಂಧಪಟ್ಟಿದ್ದು. ಕೆಫೆ ಕಾಫಿ ಡೇ ಗೊತ್ತಲ್ವಾ, SM Krishna ಅವರ ಅಳಿಯ ಸಿದ್ಧಾರ್ಥ ಅವರು ಪ್ರಾರಂಭ ಮಾಡಿದರು. ಸೊ ಕೆಫೆ ಕಾಫಿ ಡೇ ಭಾಳ ಡಿಫ್ರೆಂಟ್ ಆದ ಒಂದು ವಾತಾವರಣವನ್ನು ಸೃಷ್ಟಿಸಿತ್ತು. ಇವತ್ತಿನ ಯಂಗ್ ಜನ್ರೇಷನ್ರಿಗೆ, ಯುವಕ ಯುವತಿಯರಿಗೆ ಅದು ಕುಳಿತುಕೊಳ್ಳುವ ಒಂದು ಜಾಗ ಆಗಿತ್ತು. ಬೆಳಗಿಂದ ಸಂಜೆವರೆಗೆ ಕೂತ್ಕೋಬೋದಾಗಿತ್ತು, ಇಂಟರ್ನೆಟ್ ಸಿಗ್ತಾ ಇತ್ತು. ಹಾಗೆಯೇ ನೀವು ನಿಮ್ಮ ಲ್ಯಾಪ್ಟಾಪನ್ನು ಹಿಡಿದು ಕೂತ್ಕೋಬೋದಾಗಿತ್ತು. ಹಾಗೆ ಪ್ರೀತಿಸುವವರು, ಪ್ರೀತಿಸಿರುವವರು, ದ್ವೇಷಿಸುವವರು, ಮೌನವನ್ನು ಬಯಸುವವರು ಎಲ್ಲರೂ ಹೋಗಿ ಕೆಫೆ ಕಾಫಿ ಡೇಯಲ್ಲಿ ಬೆಳಗಿಂದ ಸಂಜೆವರೆಗೆ ಕೂತ್ಕೋಬೋದಾಗಿತ್ತು. ಆದರೆ ಕೆಫೆ ಕಾಫಿ ಡೇ ಆರ್ಥಿಕತೆ ದಿನದಿಂದ ದಿನಕ್ಕೆ ಕುಸಿತಾ ಇದೆ ಅನ್ನೋದು. ಈಗ ಸುಮಾರು 280 ಮಳಿಗೆಗಳನ್ನು ಕೆಫೆ ಕಾಫಿ ಡೇ ಮುಚ್ಚಿದೆಯಂತೆ. ಮುಂದಿನ ಯಾಕೆಂದರೆ ಹಾನಿ ಆಗ್ತಿದೆ ಅನ್ನೋದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕೆಫೆ ಕಾಫಿ ಡೇ ಮುಚ್ಚಬಹುದು ಅಂತ.
ಸೊ ಒಂದು ಹೊಸ ಎಕ್ಸ್ಪಿರಿಮೆಂಟ್ ಆಗಿತ್ತು. ಅದೇ ಬೇರೆ ಬೇರೆ ಕಾರಣಕ್ಕೆ ಇಂತಹ ಒಂದು ಕೆಫೆ ಕಾಫಿ ಡೇ CCD ಅಂತಿದ್ವಲ್ಲ, ಅದು ಕೂಡ ಬಾಗಿಲು ಮುಚ್ಚಿಸ್ತಾ ಇದೆ. ಈ ಕೊರೋನಾ ಏನೇನು ಮಾಡುತ್ತೋ ಗೊತ್ತಿಲ್ಲ, ನಮಗಿರೋ ದಾರಿ ನೋಡೋದು ಆಗಿದೆ. ಇದು ಒಂದು ರೀತಿಯ ವೈರಸ್ ಪ್ರಪಂಚ ಅನಿಸುತ್ತೆ ನನಗೆ. ಒಂದು ರೀತಿ ಈ ಕೊರೋನಾ ಅಂತ ವೈರಸ್ಗಳು, ಇನ್ನೊಂದು ಕಡೆ ಕೋಮುವಾದದ ವೈರಸ್ಗಳು, ಹೀಗೆ ಹೀಗೆ ನಮ್ಮ ರಾಜಕಾರಣದ ವೈರಸ್ಗಳು, ಭ್ರಷ್ಟಾಚಾರದ ವೈರಸ್ಗಳು, ಈ ಒಂದು ವೈರಸ್ ಪ್ರಪಂಚದಲ್ಲಿ ನಾವು ಬದುಕಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಮೀಡಿಯಾ ವಾಚನ್ನು ಮುಗಿಸ್ತೀನಿ. ಮತ್ತು ಇನ್ನೊಂದು ವಿಚಾರದೊಂದಿಗೆ ತಮ್ಮೊಂದಿಗೆ ಬಂದು ಮಾತನಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.